ಎಲ್ರಿಗೂ ನಮಸ್ಕಾರ. Welcome back to C S J channel. ಇವತ್ತು ಮನೆಯ ಗೃಹಿಣಿ ಈ ಐದು ನಿಯಮಗಳನ್ನು ಪಾಲನೆ ಮಾಡೋದ್ರಿಂದ ಮನೆಯಲ್ಲಿ ನೆಮ್ಮದಿ ಇರುತ್ತೆ ಮತ್ತು ಲಕ್ಷ್ಮಿ ನೆಲೆಸಿರ್ತಾಳೆ. ಮೊದಲನೇದಾಗಿ ಮನೆಯ ಗೃಹಿಣಿ ಬೇಗ ಏಳಬೇಕು. ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಮನೆಯ ಗೃಹಿಣಿ ಎದ್ದು ಮನೆ ಕ್ಲೀನ್ ಮಾಡಿ ಹೊರಗಡೆ ಅಂಗಳದಲ್ಲಿ ರಂಗೋಲಿ ಹಾಕಿ ಸ್ನಾನ ಮುಗಿಸ್ಕೊಂಡು ನಂತರ ದೀಪ ಹಚ್ಚಬೇಕು. ಮೊದಲು ದೇವರಿಗೆ ದೀಪ ಹಚ್ಚಿ ನಂತರ ಅಡುಗೆ ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡೋ ಒಲೆಗೆ ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿಚಿ ಪಾರ್ವತಿ ಅಂತ ಅನ್ನಪೂರ್ಣೆ ಸ್ಮರಣೆ ಮಾಡಿ ಅಡುಗೆ ಮಾಡಬೇಕು. ಮತ್ತು ಎರಡನೇದಾಗಿ ಉಪ್ಪು. ಉಪ್ಪನ್ನು ನಾವು ಅಡುಗೆ ಮಾಡೋದಕ್ಕೆ ಯೂಸ್ ಮಾಡ್ತಿರ್ತೀವಿ. ಸಾಂಬಾರಿಗಾಗಲಿ ಪಲ್ಯಕ್ಕಾಗಲಿ ಕೈಯಿಂದ ಹಾಕ್ತೀವಿ. ಅದೇ ಕೈಯಿಂದ ಬೇರೆ ಪಾತ್ರೆಗಳನ್ನು ಮುಟ್ಟಬಾರ್ದು. ಆ ಥರ ಮುಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ಸಾಲ ಜಾಸ್ತಿ ಆಗುತ್ತೆ. ಅದರಿಂದ ಉಪ್ಪು ಹಾಕಿದ ತಕ್ಷಣವೇ ಕೈ ವಾಶ್ ಮಾಡ್ಕೋಬೇಕು. ದಯವಿಟ್ಟು ಯಾರೂ ದೇವ್ರ ಮನೆಗೆ ಉಪ್ಪನ್ನು ತಗೊಂಡೋಗಬೇಡಿ ಮತ್ತು ಉಪ್ಪಿನ ದೀಪ ಹಚ್ಚಬೇಡಿ. ಯಾರೋ ಹೇಳ್ತಾರೆ ಅಂತ ಉಪ್ಪಿನ ದೀಪ ಹಚ್ಚಿ ನಿಮ್ಮ ಮನೇಲಿ ಸಾಲ ಜಾಸ್ತಿ ಮಾಡ್ಕೋಬೇಡಿ. ಇದರಿಂದ ನಿಮ್ಮ ಮನೇಲಿ ಸಾಲ ಜಾಸ್ತಿ ಆಗುತ್ತೆ. ಆದ್ದರಿಂದ ಉಪ್ಪು ಯಾವುದೇ ಚೆಲ್ಲಬಾರ್ದು. ಮುಟ್ಟಿದ ತಕ್ಷಣ ಕೈ ವಾ ತೊಳಿಬೇಕು. ಮೂರನೆಯದು, ಅಡುಗೆ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಯಾವಾಗಲೂ ತುಂಬಿದ ಕೊಡ ಇರಬೇಕು. ಏಕೆಂದರೆ ಈಶಾನ್ಯ ಮೂಲೆ ಈಶ್ವರನ ವಾಸಸ್ಥಾನ. ಆದ್ದರಿಂದ ಅಲ್ಲಿ ಈ ತುಂಬಿದ ಕೊಡ ಇರೋದ್ರಿಂದ ಮನೆಯಲ್ಲಿ ಶಾಂತಿ ಇರುತ್ತೆ. ಆದ್ದರಿಂದ ಅಡುಗೆ ಮನೆಯಲ್ಲಿ ಯಾವಾಗಲೂ ತುಂಬಿದ ಕೊಡ, ಈಶಾನ್ಯ ಮೂಲೆಯಲ್ಲಿ ಒಂದು ತುಂಬಿದ ಕೊಡ ಇರಬೇಕು. ನಾಲ್ಕನೆಯದಾಗಿ, ಮುಸ್ಸಂಜೆ ಟೈಮಲ್ಲಿ ಯಾರೂ ಮಲಗಬಾರ್ದು. ಆ ಟೈಮಲ್ಲಿ ಮಲಗೋದ್ರಿಂದ ಮನೆಗೆ ದಾರಿದ್ರ್ಯ ಅನ್ನೋದು ಬರುತ್ತೆ. ಆ ಟೈಮಲ್ಲಿ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿ ಬರೋ ಸಮಯ. ಅದರಿಂದ ಮನೆಯಲ್ಲಿ ದೀಪ, ದೇವರ ಮನೆಯಲ್ಲಿ ದೀಪ ಹಚ್ಚಿ ತುಳಸಿ ಮುಂದೆ ಒಂದು ದೀಪ ಹಚ್ಚಿಡಬೇಕು. ತುಳಸಿ ಮುಂದೆ ದೀಪ ಹಚ್ಚಿಡೋದ್ರಿಂದ ನಮ್ಮ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿಯಾಗಲಿ ನೆಗೆಟಿವ್ ಎನರ್ಜಿ ಆಗಲಿ ಬರೋದಿಲ್ಲ. ಇದರಿಂದ ಡೈಲಿ ತುಳಸಿ ಮುಂದೆ ಒಂದು ದೀಪ ಹಚ್ಚಿಡಬೇಕು. ಐದನೆಯದಾಗಿ, ಮನೆಯ ಗೃಹಿಣಿ ಹೆಚ್ಚು ಸಮಯ ಕಳೆಯೋದೇ ಅಡುಗೆ ಮನೆಯಲ್ಲಿ. ನೈಟು ಊಟ ಮಾಡಿದ ತಕ್ಷಣ ಮುಸುರೆ ಪಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ನಾವು ಸಿಂಕಲ್ಲಿ ಇಡಬಾರ್ದು. ಆ ಮುಸುರೆ ಪಾತ್ರೆಗಳನ್ನು ತೊಳೆದು ಒಂದು ಟಬ್ಬಲ್ಲಿ ಇಟ್ಟು ನಾವು ಅಡುಗೆ ಮಾಡೋ ಸ್ಟವನ್ನು ನೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಪುಟ್ಟದಾಗಿ ರಂಗೋಲಿ ಹಾಕಿ, ಅದರಿಂದ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅನ್ನೋದು ತಾಂಡವಾಡುತ್ತೆ. ಇಲ್ಲ ಅಂದರೆ ಮುಸುರೆ ಪಾತ್ರೆಗಳನ್ನು ಬಿಟ್ಟು ಅದೇ ರೀತಿ ಬಂದರೆ ತುಂಬ ಕೀಟಗಳು ಜಾಸ್ತಿ ಆಗುತ್ತೆ ಮತ್ತು ದಾರಿದ್ರ್ಯ ಅನ್ನೋದು ಮನೆಯಲ್ಲಿ ಇರುತ್ತೆ. ಆದ್ದರಿಂದ ನಾವು ನೈಟು ಈ ಥರ ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ರಂಗೋಲಿ ಹಾಕಿ ಸ್ಟವ್ ಮುಂದೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಬಂದರೆ ಮನೆಯಲ್ಲಿ ಲಕ್ಷ್ಮಿ ಅನ್ನೋದು ನೆಲೆಸಿರ್ತಾಳೆ. ಈ ಐದು ನಿಯಮಗಳನ್ನು ಪಾಲನೆ ಮಾಡಿ ನೋಡಿ, ನಿಮ್ಮ ಲೈಫಲ್ಲಾಗೋ ಚೇಂಜಸ್ಸು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.